ಈಗಾಗಲೇ ಕ್ರಿಯೇಟಿವ್ ಪುಸ್ತಕ ಮನೆ ಕಾರ್ಕಳದ ಎಲ್ಲ ಸಾಹಿತ್ಯ ಆಸಕ್ತರಿಗೆ ಅನುಕೂಲವಾಗುವಂತೆ, ಸಾಹಿತ್ಯ ಅಭಿರುಚಿ ಉಳ್ಳವರಿಗೆ ಎಲ್ಲ ರೀತಿಯ ಪುಸ್ತಕಗಳನ್ನು ತಲುಪಿಸ್ತಕ್ಕಂತಹ ಕೆಲಸದಲ್ಲಿ ಒಳ್ಳೆಯ ಸಾಮಾಜಿಕವಾದಂತಹ ಕಾರ್ಯದಲ್ಲಿ ತೊಡಗಿದೆ. ವಿಶೇಷವಾಗಿ ನಾವು ಪುಸ್ತಕ ಪೋಷಕ ಯೋಜನೆ ಮುಖಾಂತರ, ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಯೋಜನೆ ಮುಖಾಂತರ ಹಳ್ಳಿ ಭಾಗದ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಹಲವಾರು ಸಾಹಿತ್ಯ ಪುಸ್ತಕಗಳನ್ನು ತಲುಪಿಸ್ತಕ್ಕಂಥ ಕೆಲಸ ಕೂಡ ಆಗ್ತಾಯಿದೆ. ಅದರಂತೆ ಹೊಸ ಸಾಹಿತ್ಯ ಬರಹಗಾರರಿಗೆ, ಉದಯೋನ್ಮುಖ ಬರಹಗಾರರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕ್ರಿಯೇಟಿವ್ ಪುಸ್ತಕ ಮನೆ ಹಲವಾರು ಪುಸ್ತಕಗಳನ್ನು ಕೂಡ ಪ್ರಕಟಿಸಲಿಕ್ಕೆ ಹೊಸ ಹೆಜ್ಜೆ ನೀಡ್ತಾ ಇದೆ. ಇದರಂತೆ ಸುಮಾರು 15 ಪುಸ್ತಕಗಳನ್ನು ನಾಡಿನ ಪ್ರಸಿದ್ಧ ಬರಹಗಾರರಿಂದ ಹಾಗೂ ಹೊಸ ಬರಹಗಾರರಿಂದ ಒಳ್ಳೆಯ ಕೃತಿಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಪ್ರಕಟಿಸ್ತಾ ಇದ್ದೇವೆ. ಇದೇ ಜುಲೈ 1ರಂದು ಸೋಮವಾರ 11:30ಕ್ಕೆ ಕ್ರಿಯೇಟಿವ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಾಡಿನ ಪ್ರಖ್ಯಾತ ಬರಹಗಾರರು ಹಾಗೆ ಪತ್ರಕರ್ತರಾಗಿರ್ತಕ್ಕಂಥ ಗಿರೀಶ್ ರಾವ್ ಹತ್ವಾರ್ ಅವರು, ಅಂದರೆ ಜೋಗಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹಲವಾರು ಪ್ರಸಿದ್ಧ ಬರಹಗಾರರು, ಸಾಹಿತ್ಯ ಆಸಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ತಾವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಸಾಹಿತ್ಯದ ಈ ಹೊಸ ಹೆಜ್ಜೆಯನ್ನು ಸಂಭ್ರಮಿಸಬೇಕು ಮತ್ತು ಪುರಸ್ಕರಿಸಬೇಕಂತ ಹೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಜೊತೆಗೆ ಮುಂದಿನ ಹಂತಗಳಲ್ಲಿ ಕೂಡ ಹೊಸ ಬರಹಗಾರರಿಗೆ ಕೂಡ ಒಂದು ಒಳ್ಳೆಯ ವೇದಿಕೆ ಈ ಮೂಲಕ ಸಿಗ್ತಾ ಉಂಟು. ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಅಂತ ಹೇಳಿ ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆ ಹಾಗೆ ಪುಸ್ತಕ ಮನೆ ಪರವಾಗಿ ನಾವೆಲ್ಲರೂ ಕೂಡ ಕೇಳ್ಕೊಳ್ತಿದ್ದೇವೆ. ನಮಸ್ಕಾರ.
NAMMUR EXPRESS, ನಿಮ್ಮ ಸುದ್ದಿಯ ಜೊತೆಗಾರ.